ಪುರುವಂಶದ ರಾಜ ದುಶ್ಯಂತ ಬೇಟೆಗೆ ಅಂತ ಒಂದ್ಸಲ ಕಾಡಿಗೆ ಹೋಗ್ತಾನೆ. ಆ ಕಾಡಲ್ಲಿದ್ದ ಕಣ್ವ ಮಹರ್ಷಿಗಳ ಆಶ್ರಮಕ್ಕೆ ಭೇಟಿ ಕೊಡ್ತಾನೆ. ಅಲ್ಲೊಬ್ಬಳು ಅಪ್ರತಿಮ ಸುಂದರಿಯನ್ನ ನೋಡಿ ಅವಳ ಚೆಲುವಿಗೆ ಮಾರು ಹೋಗ್ತಾನೆ. ಅವಳೇ ಶಕುಂತಲೆ. ದುಶ್ಯಂತ ಶಕುಂತಲೆಯರ ಪ್ರೇಮ ಕಥೆ ಮಹಾಭಾರತದಲ್ಲಿ ಉಲ್ಲೇಖವಾಗಿರೋ ಬಹಳ ಸುಂದರವಾದ ಕಥನ. ಕಣ್ವ ಮಹರ್ಷಿಗಳ ಆಶ್ರಮದಲ್ಲಿ ಬೆಳೆದ ಶಕುಂತಲೆ ವಿಶ್ವಾಮಿತ್ರ ಮತ್ತೆ ಮೇನಕೆಯ ಮಗಳು. ಆದ್ರೆ ಇವಳಿಗೆ ಜನ್ಮ ಕೊಟ್ಟು ಮೇನಕೆ ಸ್ವರ್ಗಕ್ಕೆ ಹಿಂತಿರುಗಿ ಹೋಗ್ತಾಳೆ. ಆ ನವಜಾತ ಶಿಶುವನ್ನ ಕಾಡಲ್ಲಿದ್ದ ಶಕುಂತಲ ಪಕ್ಷಿಗಳು ಪೋಷಿಸೋದನ್ನ ಕಣ್ವ ಮಹರ್ಷಿಗಳು ಕಾಣ್ತಾರೆ. ಅವರು ಈ ಮಗುನ ತಗೊಂಡು ಶಕುಂತಲಾ ಅಂತ ಹೆಸರಿಟ್ಟು ತಮ್ಮ ಮಗಳ ಹಾಗೆಯೇ ಆಶ್ರಮದಲ್ಲಿ ಸಾಕ್ತಾರೆ. ಅದೇ ಮಗು ಬೆಳೆದು ಈಗ ರೂಪಸಿ ಯುವತಿಯಾಗಿದ್ದಾಳೆ. ದುಶ್ಯಂತ ಇವಳ ಸೌಂದರ್ಯಕ್ಕೆ ಮಾರು ಹೋಗಿ ಅವಳಲ್ಲಿ ಪ್ರೇಮ ನಿವೇದನೆಯನ್ನ ಮಾಡ್ತಾನೆ. ಆ ದಟ್ಟ ಅರಣ್ಯದಲ್ಲಿ ಇಬ್ರು ಗಾಂಧರ್ವ ವಿವಾಹ ಮಾಡ್ಕೊಳ್ತಾರೆ. ತಮ್ಮ ಪ್ರೀತಿಯ ದ್ಯೋತಕವಾಗಿ ತನ್ನ ರಾಜಮುದ್ರೆಯ ಉಂಗುರವನ್ನ ಕೊಟ್ಟು ಆದಷ್ಟು ಬೇಗ ನಿನ್ನನ್ನ ಅರಮನೆಗೆ ಕರೆಸ್ಕೋತೀನಿ ಅಂತ ಶಕುಂತಲೆಗೆ ಭರವಸೆ ಕೊಟ್ಟು ದುಶ್ಯಂತ ತನ್ನ ಅರಮನೆಗೆ ಹಿಂದಿರುಗ್ತಾನೆ. ದುಶ್ಯಂತನ ಕರೆಗಾಗಿ ಶಕುಂತಲೆ ಕಾಯ್ತಾಳೆ. ಅವನ ಯೋಚನೆಯಲ್ಲೇ ಮುಳುಗಿದ್ದ ಒಂದು ಸಮಯದಲ್ಲಿ ಆಶ್ರಮಕ್ಕೆ ದೂರ್ವಾಸರು ಆಗಮಿಸ್ತಾರೆ. ಶಕುಂತಲೆ ಅವರನ್ನ ಗಮನಿಸದೆ ಮೈಮರೆತಿರುವುದನ್ನ ನೋಡಿ ದೂರ್ವಾಸ ಮುನಿಗಳು ಸಿಕ್ಕಾಪಟ್ಟೆ ಕೋಪಿಸ್ಕೊಂಡು ಶಕುಂತಲೆಯನ್ನ ಅವಳ ಪ್ರಿಯತಮ ಮರೆಯೋ ಹಾಗಾಗ್ಲಿ ಅಂತ ಶಾಪ ಕೊಡ್ತಾರೆ. ಶಕುಂತಲೆ ತನ್ನ ಮೈಮರೆವಿಗಾಗಿ ಕ್ಷಮೆ ಕೇಳಿದ ಮೇಲೆ ಪ್ರೇಮದ ಕುರುಹಾಗಿರುವ ಉಂಗುರ ತೋರಿಸಿದ್ರೆ ಮಾತ್ರನೇ ಅವನಿಗೆಲ್ಲ ನೆನಪಾಗುತ್ತೆ ಅನ್ನೋ ಪರಿಹಾರನ ಹೇಳ್ತಾರೆ. ದುಶ್ಯಂತನ ಕರೆಗಾಗಿ ಕಾಯೋದನ್ನ ಶಕುಂತಲೆ ಮುಂದುವರಿಸ್ತಾಳೆ. ಇಷ್ಟರಲ್ಲಿ ಅವಳು ಗರ್ಭಿಣಿಯೂ ಆಗಿದ್ದಾಳೆ. ದುಶ್ಯಂತನಿಂದ ಯಾವ ಕರೆಯೂ ಬರದೇ ಇದ್ದಾಗ ಮುನಿ ಕಣ್ವರು ಶಕುಂತಲೆಯನ್ನ ದುಶ್ಯಂತನ ಅರಮನೆಗೆ ಕಳುಹಿಸೋ ವ್ಯವಸ್ಥೆ ಮಾಡ್ತಾರೆ. ಆದ್ರೆ ಅದೃಷ್ಟ ಮತ್ತೆ ಶಕುಂತಲೆಗೆ ಕೈಕೊಡುತ್ತೆ. ನದಿ ದಾಟೋ ಹೊತ್ತಲ್ಲಿ ದುಶ್ಯಂತ ಕೊಟ್ಟಿದ್ದ ರಾಜಮುದ್ರೆಯ ಉಂಗುರ ನೀರಿಗೆ ಬಿದ್ದುಬಿಡತ್ತೆ. ಇದು ಶಕುಂತಲೆಯ ಗಮನಕ್ಕೆ ಬರೋದೇ ಇಲ್ಲ. ಅರಮನೆಗೆ ಹೋಗಿ ದುಶ್ಯಂತನ ಭೇಟಿ ಮಾಡಿದ್ರೆ ಅವನು ಶಕುಂತಲೆಯನ್ನ ಗುರುತಿಸೋದೇ ಇಲ್ಲ. ನಮ್ಮ ಪ್ರೇಮಕ್ಕೆ ಸಾಕ್ಷಿಯಾಗಿ ನಮ್ಮ ಮಗು ನನ್ನ ಗರ್ಭದಲ್ಲಿ ಬೆಳೀತಾ ಇದೆ ಅಂತ ಹೇಳಿದ್ರೂ ದುಶ್ಯಂತಂಗೆ ನೆನಪಾಗಲ್ಲ. ನೀವು ಕೊಟ್ಟ ಈ ಉಂಗುರನೇ ಸಾಕ್ಷಿ ಅಂತ ಹಸ್ತ ಮುಂದೆ ಮಾಡಿದ್ರೆ ಅವಳ ಬೆರಳಲ್ಲಿ ಉಂಗುರನೇ ಇಲ್ಲ. ಶಕುಂತಲೆ ಹೇಳಿದ್ದೆಲ್ಲ ಸುಳ್ಳು ಅಂತಾನೆ ಭಾವಿಸಿದ ದುಶ್ಯಂತ ಅವಳನ್ನ ಅರಮನೆಯಿಂದ ಕಳುಹಿಸ್ತಾನೆ. ಒಂದಷ್ಟು ಕಾಲದ ನಂತರ ಒಬ್ಬ ಮೀನುಗಾರ ಮೀನಿನ ಹೊಟ್ಟೆಯಲ್ಲಿ ರಾಜಮುದ್ರೆಯ ಉಂಗುರ ಸಿಕ್ತು ಅಂತ ಅರಮನೆಗೆ ತಂದ್ಕೊಡ್ತಾನೆ. ಅದನ್ನ ನೋಡಿದ್ದೇ ದುಶ್ಯಂತನಿಗೆ ಎಲ್ಲಾ ನೆನಪು ಮರುಕಳಿಸುತ್ತೆ. ಕೂಡಲೇ ಶಕುಂತಲೆಯನ್ನ ಹುಡುಕ್ತಾ ಹೋಗ್ತಾನೆ. ಅವನು ಶಕುಂತಲೆಯನ್ನ ಸೇರೋ ಹೊತ್ತಿಗೆ ಅವಳು ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ಲು. ಅವನೇ ಭರತ. ದುಶ್ಯಂತ ಶಕುಂತಲೆಯರ ಮಗ ಭರತನಿಂದಲೇ ಭಾರತ ಅನ್ನೋ ಹೆಸರು ಬಂತು ಅಂತ ಹೇಳಲಾಗುತ್ತೆ.
ಪುರಾಣದಲ್ಲಿ ಉಲ್ಲೇಖವಾಗಿರುವ ದುಶ್ಯಂತ ಶಕುಂತಲೆಯರ ಕಥೆಯನ್ನ ಬಳಸಿ ಕವಿ Kalidasa Abhijnanashakuntalam ಅನ್ನೋ ಹೆಸರಿನ ಕೃತಿಯನ್ನ ರಚಿಸಿದ್ದಾರೆ. ಉಂಗುರದ ಬಳಕೆ, ಕಥೆಯಲ್ಲಿನ ತಿರುವು ಮತ್ತು ಭಾವನಾತ್ಮಕ ಏರಿಳಿತಗಳೆಲ್ಲ Kalidasa ನ ಕೊಡುಗೆ. Kalidasa ಸಂಸ್ಕೃತದಲ್ಲಿ ರಚಿಸಿದ ಈ ಕೃತಿ ಹಲವು ಭಾಷೆಗಳಲ್ಲಿ ಅನುವಾದ ಕಂಡಿದೆ, ಅಸಂಖ್ಯಾತ ರಂಗ ಪ್ರದರ್ಶನಗಳನ್ನ ಕಂಡಿದೆ. ಭಾರತ ಸಾಹಿತ್ಯದಲ್ಲಿ Abhijnanashakuntalam ಕೃತಿಗೆ ವಿಶೇಷವಾದ ಸ್ಥಾನ ಇದೆ ಅಂತ ಇನ್ನೂ ಪ್ರತ್ಯೇಕವಾಗಿ ಹೇಳೋ ಅವಶ್ಯಕತೆ ಇಲ್ಲ ಅಲ್ವಾ? ಈ ಟೈಮ್ಲೆಸ್ ಕ್ಲಾಸಿಕ್ ಹೇಗನ್ನಿಸ್ತು? ಅದನ್ನ ಕಮೆಂಟ್ನಲ್ಲಿ ಹಂಚ್ಕೊಳ್ಳಿ. Tales with Rashmi ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಥ ಹಲವು ಕ್ಲಾಸಿಕ್ ಕಥೆಗಳ ಬಗ್ಗೆ ಮಾತಾಡೋಣ.